JDS BJP.
ಯಾಕೆ?
ಮೋದಿ ದೇಶಕ್ಕೆ ಒಳ್ಳೇದು ಮಾಡಿದ್ದಾರೆ.
ಈಗಿರ್ತಕ್ಕಂಥವರು ಯಾವ ಸ್ವತಂತ್ರ ಓಡಾಡಿದ್ರು, ಇವ್ರು ಏನಿದ್ರು ಇವಾಗ ದುಡ್ಡು ಮಾಡೋದಕ್ಕೆ ಓಡಾಡ್ತಾ ಇದ್ದಾರೆ ಅಷ್ಟೇ.
ಕಹಿ.
ಜೈ ಮೋದಿ, ಜೈ ಮೋದಿ.
ಕಾಂಗ್ರೆಸ್ಗೆ ಓಟ್ ಹಾಕೋದು.
ಯಾಕೆ ಸರ್?
ಯಾಕಂತಂದ್ರೆ ಗ್ಯಾರಂಟಿ ಭಾಗ್ಯಗಳು ಕೊಟ್ಟಿದ್ದಾರಲ್ಲ.
ನಾವು ಪ್ರಾಣ ಇದ್ರೇನು ಕೈ ಬಿಟ್ಟು ನಾವು ಬೇರೆ
ಕಾಂಗ್ರೆಸ್ ಬಿಟ್ಟು ಬೇರೆ ಯಾವ್ದಕ್ಕಾಗಲ್ಲ.
ಮೋದಿ ಬರಬೇಕು, ನಾವು ಓಟ್ ಹಾಕ್ಬೇಕು ಅಷ್ಟೇ.
ಮಲ್ಲೇಶ್ ಬಾಬು ಅವ್ರಿಗೆ.
ನಮ್ಗೆ ಸಿದ್ದರಾಮಣ್ಣ ಕಾಂಗ್ರೆಸ್ ಅಂದ್ರೆ ತುಂಬಾ ಇಷ್ಟ.
ಸೊ ಇವಾಗ ನಿಮ್ಮ ಮತ?
ನಮ್ಮ ಮತ ಕಾಂಗ್ರೆಸ್.
ಬಿಜೆಪಿಯಿಂದ ನಮಗೆ ಅನುಕೂಲ ಇದೆ. ಹುಟ್ಟಿದಾಗಿಂದ ನಾನು ಬೇರೆಗೆ ಹಾಕಿಲ್ಲ, ಬಿಜೆಪಿನೇ.
ಬಿಜೆಪಿಗೆ.
ಬಿಜೆಪಿ.
ನಮ್ಮ ಒಲವು ಯಾವ ಪಕ್ಷಕ್ಕಿಲ್ಲ ಮೇಡಮ್. ಇಲ್ಲಿ ಕೋಲಾರ ಬರಗಾಲ ಬಂದ್ಬಿಟ್ಟಿದೆ.
ಅವರು ಎರಡು ಬಾರಿ ಸೋತಿದ್ದಾರೆ. ಅವ್ರಿಗೆ ಸರಿ ಮತ ಕೊಟ್ಟು ಅವರನ್ನು ಅವಕಾಶ ಕೊಡ್ಬೇಕು.
ಈ ಸಲ ಅವಕಾಶ ಕೊಡ್ಬೇಕು.
ನಾವು ಆಗ್ತಾ ಇರೋದು
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್?
ನಾನು ಆವತ್ತಿಂದ ಕಾಂಗ್ರೆಸ್.
ಈ ಸಲ ನಿಮ್ಮ ಮತ?
ಮೋದಿಗೆ.
ನಾವು ಅವಾಗಿನಿಂದ ಕಾಂಗ್ರೆಸ್ ಹಾಕೋದು. ಯಾರನ್ನ ಗೆಲ್ಲಿ ಸುತ್ತಲಿ,
ಯಾರನ್ನ ನಿಲ್ಲಿಸ್ಲಿ, ಕಾಂಗ್ರೆಸ್ ಪಕ್ಷ ನಿಲ್ಲಿಸ್ಲಿ.
ಹಳ್ಳಿಗೆ ಬಸ್ ಇಲ್ಲ. ನಾನು 72 ವರ್ಷ ಆಯ್ತು. ಇವಾಗ ನಡ್ಕೊಂಡು.
ಯಾವ ಹಳ್ಳಿ ಸರ್?
ಮಲ್ಲೇಗೂರು.
ಮಲ್ಲೇಂಗೂರ್ಗೆ ಬಸ್ ಇಲ್ವಾ ಸರ್? ಬಂಗಾರಪೇಟೆ ಹತ್ರ, ದೇವಗಾನಹಳ್ಳಿ ಹತ್ರ ತಾನೇ? ಅಲ್ಲಿ ಬಸ್ಸು ಹಾಕಿಲ್ಲ ಅಂದ್ಬಿಟ್ಟು ಇವಾಗ ನೀವು ಓಟ್ ಹಾಕ್ತೀರಾ?
ಏನಕ್ಕೆ ಹಾಕ್ಬೇಕು?
ಹಾಕಲ್ವಾ?
ಅಲ್ಲಮ್ಮ, ನನಗೆ 72 ವರ್ಷ. ಈ ಒಂದು ಬಸ್ ಇಲ್ಲ ನಮಗೆ. ಎಲ್ಲ ಹೇಳಿರೋದು.
ಮತ್ತೆ ಇದುವರೆಗೂ ಓಟೆ ಹಾಕಿಲ್ವಾ ಸರ್ ನೀವು?
ಹಾಕ್ತಾ ಇದ್ದೀರಿ.
ಇಲ್ಲಿ ಯಾವ ಪಕ್ಷಕ್ಕೆ ಹಾಕ್ಬೇಕು ಅಂತ ಇದೆ ಸರ್?
ಯಾವುದೋ ಒಂದು ಬರ್ತಾ ಇದೆ, ಹಾಕ್ತೀರಿ, ಹೋಗ್ತಾ ಇರ್ತದೆ.
ಇವಾಗ ಓಟ್ ಯಾರ್ಗ್ ಹಾಕ್ಬೇಕು ಅನ್ಕೊಳ್ತಾ ಇದ್ದೀರಾ ಹೇಳಿ ಹೋಗ್ಲಿ.
ನಾವು ಹಾಕ್ತಾ ಇರೋದು
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್?
ನಾನು ಆವತ್ತಿಂದ ಕಾಂಗ್ರೆಸ್.
ಸರ್, ನೀವು ಯಾವ ಪಕ್ಷಕ್ಕೆ ಹಾಕ್ತೀರಾ ಸರ್? ಯಾಕೆ ಸರ್? ಬಿಜೆಪಿ ಯಾಕೆ?
ನಾವು ಮೋದಿ
ಮೋದಿ ಬೇಕು ದೇಶಕ್ಕೆ. ಏನ್ ನೋಡಿ ಅವ್ರಂದ್ರೆ ನೀವು
ದೇಶ ಉಳಿಬೇಕಂದ್ರೆ ಮೋದಿ ಬೇಕು.
ಮೋದಿ ಹಾಕ್ಬೇಕು. ಅವ್ರು ಹೇಳಿದ್ರು ಬಸ್ ಹಾಕ್ಸಿಲ್ಲ ಅಂತ.
ಅದು ನಮ್ಗೆ ಬೇಕಾಗಿಲ್ಲ, ಅವ್ರವ್ರ ಸಿದ್ಧಾಂತ, ನಮ್ಮ ಸಿದ್ಧಾಂತ ಮೋದಿ.
ಮೋದಿ ಹಾಕ್ಬೇಕು.
ಮೋದಿ ನೋಡೋದು ಓಟ್ ಹಾಕೋದು ಅಷ್ಟೇ.
ಫಸ್ಟ್ ಕುಮಾರಸ್ವಾಮಿ ಅವರೆಲ್ಲ ಮೋದಿನ ಬೈತಿದ್ರು, ಇವಾಗ ಅವ್ರ ಪಕ್ಷದವ್ರಿಗೆ ನಿಲ್ಸಿದ್ದಾರೆ.
ಅವೆಲ್ಲ ಬೇಡ ನಮ್ಗೆ, ಮೋದಿ ಬರಬೇಕು, ನಾವು ಓಟ್ ಹಾಕ್ಬೇಕು ಅಷ್ಟೇ.
ಸರ್, ನೀವು ಈ ಸಲ ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ಕಾಂಗ್ರೆಸ್.
ಯಾಕೆ?
ನಾವು ಕಾಂಗ್ರೆಸ್
ಯಾಕೆ ಸರ್ ಆ ಕಡೆ ಒಲವು ಯಾಕೆ ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಅಂತ?
ನಾವು ಅವಾಗಿನಿಂದ ಕಾಂಗ್ರೆಸ್ ಹಾಕೋದು. ಯಾರನ್ನ ಗೆಲ್ಲಿ ಸುತ್ತಲಿ,
ಯಾರನ್ನ ನಿಲ್ಲಿಸ್ಲಿ, ಕಾಂಗ್ರೆಸ್ ಪಕ್ಷ ನಿಲ್ಲಿಸ್ಲಿ. ಸರ್, ಈ ಸಲ ಲೋಕಸಭಾ ಎಲೆಕ್ಷನ್ಸ್ ಇನ್ನೇನು 26 ದಿನ ಐತೆ.
ಹೌದು.
ಯಾವ ಪಕ್ಷಕ್ಕೆ ನಿಮ್ಮ ಒಲವು?
ನಮ್ಮ ಒಲವು ಯಾವ ಪಕ್ಷಕ್ಕೆ ಇಲ್ಲ ಮೇಡಮ್. ಇಲ್ಲಿ ಕೋಲಾರ ಬರಗಾಲ ಬಂದ್ಬಿಟ್ಟಿದೆ, ಮಳೆ ಇಲ್ಲ. ಯಾರನ್ನು ನಮಗೆ ಇಲ್ಲಿ ಯಾವುದೇ ಸರ್ಕಾರಗಳು ಬಂದ್ರು ನಮಗೆ ಇಶ್ಯೂಸು ಶಾಶ್ವತವಾಗಿ ಪರಿಹಾರ ಮಾಡ್ತಾ ಇಲ್ಲ. ರೈತರು ಇಲ್ಲೆಲ್ಲ ಹೆಚ್ಚಿಗಿರೋದು. ಈಗ ಬೆಳೆಗಳೆಲ್ಲ ಒಣಗ್ತಾ ಇದ್ದಾವೆ. ನಮಗೆ ಶಾಶ್ವತ ಅಂತ ಒಂದು ನೀರಿನ ವ್ಯವಸ್ಥೆಗಳು ಯಾರೂ ಮಾಡಿಲ್ಲ. ಹಂಗಾಗಿ ಯಾರೋ ಒಬ್ರು ಬರ್ತಾರೆ, ಗೆಲ್ತಾರೆ, ಏನೋ ಒಂದು ಮಾಡ್ತಾರೆ. ನಮ್ಮ ಭರವಸೆ ಇರೋದು ಇಲ್ಲಿ ಶಾಶ್ವತ ನೀರಾವರಿ ಯಾರು ಮಾಡ್ತಾರೆ, ನದಿ ಜೋಡಣೆ ಮಾಡಿ ಇಲ್ಲಿ ನಮಗೆ ಕುಡಿಲಿಕ್ಕಿರ್ಬೋದು, ವ್ಯವಸಾಯಕ್ಕಿರ್ಬೋದು, ನೀರು ಬಿಡ್ತಕ್ಕಂಥ ಮಾಡಿದ್ದಾರೆ.
ಯರಗೋಳು ಯೋಜನೆ
ಅದು ಏನು ಕುಡಿಯಕ್ಕೆ ಮಾತ್ರ ಮಾಡಿದ್ದಾರೆ.
ವ್ಯವಸಾಯಕ್ಕೆ ನೀರಿಲ್ಲ. ಹಂಗಾಗಿ ರೈತರಿಗೆ ಅನುಕೂಲ ಯಾರು ಮಾಡ್ತಾರೆ ಅವ್ರಿಗೆ ನಾವು ಓಟ್.
ಇವಾಗ ಇಷ್ಟು ದಿನ ಮಾಡಿರೋದೆಲ್ಲ ನೋಡಿರ್ತೀರಲ್ಲ, ಇವಾಗ ಯಾರ್ಗ್ ಓಟ್ ಹಾಕ್ತೀರಾ ನೀವು? ಯಾವ ಪಕ್ಷ?
ಈಗ ನೋಡೋಣ, ನಿನ್ನ ಮ್ಯಾನಿಫೆಸ್ಟೋ ಬರ್ಲಿ. ಯಾರು ನಮ್ಮ ಆದ್ಯತೆಗಳೇ, ನಮ್ಮ ರೈತರಿಗೆ ಯಾರು ಆದ್ಯತೆ ಕೊಡ್ತಾರೆ ಅವ್ರಿಗೆ ಓಟ್ ಹಾಕ್ತಾರೆ.
ನಾವು ಬ್ಯಾಲೆಟ್ ಪೇಪರ್ ಅಲ್ಲ, ಅಫಿಷಿಯಲ್ ಯಾವುದು ಹೇಳಕ್ಕಿಲ್ಲ.
ಹೌದಾ, ಸರಿ.
ಬ್ಯಾಲೆಟ್ ಪೇಪರ್ ಬ್ಯಾಲೆಟ್ ಪೇಪರ್ ಅಲ್ಲ.
ಓಟ್ ಹಾಕ್ತೀರಾ? ಓಕೆ ಸರ್. 26ನೇ ತಾರೀಕು ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ನೀವು ಓಟ್ ಹಾಕ್ಬೇಕು ಅನ್ಕೊಳ್ತಾ ಇದ್ದೀರಾ?
ಕಾಂಗ್ರೆಸ್ ಮೇಡಮ್.
ಯಾಕೆ ಸರ್?
ಮುಂದಕ್ಕೆ ಚೆನ್ನಾಗಿ ಮಾಡ್ತಾರೆ. ಕಾಂಗ್ರೆಸ್ ಅವರಿಂದ ಇಷ್ಟು 70 ವರ್ಷಗಳಿಂದ ಇಷ್ಟು ಮಾತ್ರ ಇಂಡಿಯಾದಲ್ಲಿ ಅಭಿವೃದ್ಧಿ ಆಗಿದೆ ಅಂದರೆ ಕಾಂಗ್ರೆಸ್ಸಿಂದಲೇ ಮೇಡಮ್.
ನೀವು ಇವಾಗ ಕಾಂಗ್ರೆಸ್ಗೆ ಮತ?
ನಾವು ಮತ ಕಾಂಗ್ರೆಸ್.
ಸರ್, ನೀವು ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಕಾಂಗ್ರೆಸ್.
ಯಾಕೆ ಸರ್?
ಯಾಕೆಂದ್ರೆ ನಾವು ಕೋಮುವಾದ ಪಕ್ಷವನ್ನು ನಾವು ಗೆಲ್ಸಕ್ಕೆ ನಾವು ರೆಡಿ ಇಲ್ಲ.
ಕೋಮುವಾದ ಪಕ್ಷ ಯಾವುದು ಸರ್?
ಬಿಜೆಪಿ. 2 ಕೋಟಿ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತೀನಿ ಅಂತ ಹೇಳಿ ಪ್ರಮಾಣ ಮಾಡಿದ್ರು ಮೋದಿಯವರು. ಇದುವರೆಗೂ ಒಬ್ಬ ಯುವಕರಿಗೆ ಉದ್ಯೋಗ ಇಲ್ಲ. ನಿಮ್ಮ ಅಕೌಂಟ್ಗೆ 15 ಲಕ್ಷ ಅಮೌಂಟ್ ಹಾಕ್ತೀನಿ ಅಂದ್ರೆ ಇದುವರೆಗೂ ಇಲ್ಲ. ಎಲ್ಲ ಸುಳ್ಳು ಆಶ್ವಾಸನೆಲ್ಲ ಕೊಟ್ಟು ಇವತ್ತು ದೇಶವನ್ನು ಲೂಟಿ ಮಾಡಿ ಇವತ್ತು ಯಾಮಾರಿಸುವಂಥ ಕೆಲಸನ ಮೋದಿ ಸರ್ಕಾರ ಮಾಡ್ತಾ ಇದೆ. ನಮ್ಮ ಭಾರತದಲ್ಲಿ ಕಾಂಗ್ರೆಸ್ ಬಂದರೆ ಸುಭಿಕ್ಷವಾಗಿ ಜನ ಸಂತೋಷದಿಂದ ಬದುಕ್ತಾರಂತ ನಾನು ಹೇಳಕ್ಕೆ. ಕರ್ನಾಟಕನೇ ಅಲ್ಲ, ಇಡೀ ದೇಶದಲ್ಲಿ ಜನ ಸುಭಿಕ್ಷವಾಗಿ ಬದುಕಬೇಕಂದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಬೇಕೇ ಬೇಕು. ಅವ್ರೇನು 60 ವರ್ಷ ಆಳ್ವಿಕೆ ಮಾಡಿದ್ರು, ಇದುವರೆಗೂ ಕೂಡ 60 ವರ್ಷದಲ್ಲಿ 50,000 ಕೋಟಿ ಸಾಲನೇ ಮಾಡಿದ್ರು. ಇವರು 10 ವರ್ಷದಲ್ಲಿ 150,000 ಕೋಟಿ ಸಾಲ ಮಾಡಿ ಹೋಗಿದ್ದಾರೆ. ಇವೆಲ್ಲ ಏನು ಇವತ್ತು ಬಡವ ತಿನ್ನೋದಕ್ಕೆ ಆಹಾರ ಇಲ್ಲ, ಕೂಲಿ ಇಲ್ಲ, ಕೆಲಸ ಇಲ್ಲ, ಉದ್ಯೋಗ ಕೊಡ್ತೀನಿ ಉದ್ಯೋಗ ಇಲ್ಲ, ಮಹಿಳೆಯರಿಗೆ ಎಲ್ಲೂ ಕೂಡ ಸ್ಥಾನಮಾನ ಇಲ್ಲ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳಿದ್ರು, ಎಲ್ಲಿ ಹೆಣ್ಮಕ್ಳ ರಕ್ಷಣೆ ಹೇಳಿ?
ಸೊ ಇವಾಗ ನಿಮ್ಮ ಮತ?
ನಮ್ಮ ಮತ ಕಾಂಗ್ರೆಸ್.
ಸರ್, ಇನ್ನೇನು ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ನಿಮ್ಮ ಒಲವು ಸರ್? ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ನಾವು NDA ಮೈತ್ರಿ ಇರೋದ್ರಿಂದ JDS ಮತ್ತೆ BJP ಸಾಮೂಹಿಕವಾಗಿ ಮಲ್ಲೇಶ್ ಅವ್ರಿಗೆ ವೋಟ್ ಮಾಡ್ತೀವಿ.
ಮಲ್ಲೇಶ್ ಅವ್ರಿಗೆ. ಸರ್ ನೀವು?
ನಾವೆಲ್ಲರೂ ಅದೇ ನಮ್ಮ.
ಸರ್ ನೀವು ಯಾವ ಪಕ್ಷಕ್ಕೆ?
ನಾವು NDA ಮೈತ್ರಿ ಸರ್ಕಾರಕ್ಕೆ.
ಮೈತ್ರಿ ಸರ್ಕಾರ. ಸರ್ ನೀವು?
ನಾವು ಅದೇ ನಮ್ಮ.
ನೀವು ಅದೇನಾ? ಯಾರಿಗಾಗ್ತೀರಾ ಓಟು?
ನಾವು ನಮಗೆ 58 ವರ್ಷ. ನಾವು ಇದುವರೆಗೂ ಕೈ ಬಿಟ್ಟು ಬೇರೆ ಓಟ್ ಹಾಕಿಲ್ಲ.
ಯಾಕೆ?
ನಮಗೆ ಯಾಕಂದರೆ ಶ್ರೀಮತಿ ಇಂದಿರಾ ಗಾಂಧಿ 76, 77ರಲ್ಲಿ ಟೆನೆಂಟಿ ಆಕ್ಟು ಉಳುವವನಿಗೆ ಭೂಮಿ ಅಂತ ಮಾಡಿದ್ಲು. ಅದರಲ್ಲಿ ನಾವು ಜೀವನ ಹರಿಸ್ಕೊಳ್ತಾ ಇದ್ದೀರಿ. ಅದಿಲ್ಲದೆ ಹೋಗಿದ್ರೆ ಇವತ್ತು ನಾವು ಬೀದಿಯಲ್ಲಿ ತಿರ್ಕೊಂಡು ತಿನ್ಬೇಕಾಗಿತ್ತು. ಅದೇ ಶ್ರೀಮತಿ ಇಂದಿರಾ ಗಾಂಧಿ ಮಾಡಿರೋದು ನಾವು ಜಮೀನು ಸಂಪಾದನೆ ಮಾಡಿದ ಉಳುವಳಿಗೆ ಇದು ಜೋಡಿ ಗ್ರಾಮದಿಂದ ಟೆನೆಂಟ್ ಆ್ಯಕ್ಟ್ ತಂದು ನಮಗೆಲ್ಲ ಜಮೀನು ಕೊಡಿಸಿದ್ದಾರೆ. ಆದ್ದರಿಂದ ನಾವು ಕೈ ಬಿಡೋದೇ ಇಲ್ಲ. ನಾವೇನಿದ್ರೇನು, ನಾವು ಪ್ರಾಣ ಇದ್ರೇನು ಕೈ ಬಿಟ್ಟು ನಾವು ಬೇರೆ ಹಾಕಲ್ಲ.
ಕಾಂಗ್ರೆಸ್ ಬಿಟ್ಟು ಬೇರೆ ಯಾವ್ದಕ್ಕೆ ಹಾಕಲ್ಲ.
ಬಡವ್ರನ್ನ ಚೆನ್ನಾಗಿ ಗಮನಿಸ್ತಾರೆ. ಬಡವ್ರಿಗೋಸ್ಕರ ಎಲ್ಲ
ಯಾಕೆ ಸರ್ ಪಂಚ ಯೋಜನೆಗಳು ಜಾರಿ ತಂದು 2000 ಹಾಕಿ ರೇಷನ್ ಕೊಟ್ಟಿದ್ದೆ?
ಎಲ್ಲ ಮಹಿಳೆಯರನ್ನಾಗಲಿ ಜೆಂಟ್ಸ್ನಾಗಲಿ ಬಡವ್ರನ್ನ ಗಮನಿಸ್ತಾರೆ. ಬಡವ್ರಿಗಾಗಿ ಅದು ಪಕ್ಷ ಇರೋದು. ಇದು ಬಂದು ಶ್ರೀಮಂತರಿಗಾಗಿ ಇದು ಮಾಡ್ತಾರೆ BJP ಅದು.
BJP.
ಅದರಿಂದ ನಮ್ಗೆ ಇಷ್ಟ ಆಗೋದಿಲ್ಲ.
ಈ ಸಲ ಒಕ್ಕಲಿಗರಿಗೆ ಕೊಟ್ಟಿದ್ದೀವಿ 8 ಸೀಟ್ ಅಂತ ಅವ್ರು ಜಾತಿ ಭೇದ ಮಾಡ್ತಿದ್ದಾರೆ, ಅದೆಲ್ಲ ಏನಿಲ್ಲ ಸರ್?
ಅದು ಇದು ಇಲ್ಲಿ ಜಾತಿ ಭೇದ ಏನಿಲ್ಲ, ಪಕ್ಷ ಮುಖ್ಯ.
ಹಾಕ್ತೀರಾ ಸರ್?
ಬಿಜೆಪಿಗೆ.
ಯಾಕೆ ಬಿಜೆಪಿಗೆ?
ಬಿಜೆಪಿಗೆ ಯಾಕೆ ಅಂದ್ರೆ ನಮ್ಮ ದೇಶ ಉಳಿಸ್ತದೆ, ನಮ್ಮ ದೇಶನ ರಕ್ಷಣೆ ಮಾಡ್ತಾರೆ.
ಈ ಸಲ ನಿಮ್ಮ ಮತ?
ಮೋದಿಗೆ.
ಸರ್, ಈ ಸಲ ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ ಸರ್? ಯಾಕೆ ಸರ್ ಹಾಕ್ತೀರಾ ಸರ್?
ಮೇಡಮ್, ಈ ಸಲ ನಾವು ಮಲ್ಲೇಶ್ ಬಾಬುಗೆ.
ಯಾಕೆ ಸರ್?
ಈಗ 2 ಸಲ ಸೋತವನ ಇಲ್ಲಿ, ಈ ಸಲ.
ಈ ಸಲ ಗೆಲ್ಸ್ತೀರಾ?
ಹೌದು.
ಹೆಚ್ಚು ಮತಗಳಿಂದ ಗೆಲ್ಸ್ಕೊಂತೀರ ಬರ್ತೀರಾ ಲೋಕಸಭಾ ಎಲೆಕ್ಷನ್ ಅಲ್ಲಿ?
ನೋಡೋಣ, ಗೆಲ್ಲಿಸ್ತೀವಿ.
ಮೇಡಮ್, ನಾವು ಫಸ್ಟ್ ಇಂದಾನು ಕಾಂಗ್ರೆಸ್ಗೆ ಹಾಕೋದು. ಯಾರನ್ನ ಇಲ್ಲಿ ಕಾಂಗ್ರೆಸ್ಗೆ, ಕಾಂಗ್ರೆಸ್ ಅಭ್ಯರ್ಥಿ ಯಾರು ಎಲ್ಲಿಂದನೂ ಬಂದ್ರು ನಾವು ಕಾಂಗ್ರೆಸ್ಗೆ
ಕಾಂಗ್ರೆಸ್ಗೆ ಹಾಕೋದು. ಯಾಕೆ ಸರ್ ಅವತ್ತಿಂದನೂ
ಕಾಂಗ್ರೆಸ್ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಯೋಜನೆ ಕೊಟ್ಟಿದೆ ಈ ಬಾರಿ. ಅದರಿಂದ 5 ಗ್ಯಾರಂಟಿಗಳು ಕೊಟ್ಟಿದೆ ಬಡವರಿಗೆಲ್ಲ. ಆ ರೀತಿಯಿಂದ ನಾವು ಯಾವುದೇ ಎಲ್ಲ ಸ್ಕೀಮ್ಸ್ ಕೊಟ್ಟಿದೆ, ಮಹಿಳೆಯರಿಗೆ ಒಳ್ಳೆ ಸ್ಕೀಮ್ಸ್ ಕೊಟ್ಟಿದ್ದಾರೆ, 5 ಗ್ಯಾರಂಟಿ ಒಳ್ಳೆ ಯೋಜನೆ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು. ಕ್ಯಾಂಡಿಡೇಟ್ ಕೂಡ ಒಳ್ಳೆ ಕೊಟ್ಟಿದ್ದಾರೆ ಇಲ್ಲಿ ಎಲ್ಲಿ ಕೋಲಾರ್ಗೆ.
ಕೋಲಾರ್ಗೆ.
ಈ ಬಾರಿ ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ನಾವು ಮತ ಹಾಕ್ಲೇಬೇಕು ಈ ಟೈಮಲ್ಲಿ.
ನಿಮ್ಮ ಮನೆಯವ್ರಿಗೆ ಅಮೌಂಟ್ ಬರ್ತಿದೆಯಾ ಸರ್ 2000?
ಇಲ್ಲ, ನಮ್ಗೆ ಬೇಡ, ನಾವು IT payers.
IT ಸರ್, ಈ ಸಲ ಓಟ್ ಹಾಕ್ತೀರಾ ನೀವು?
payers, ನಮ್ಗೆ ನೆಸೆಸಿಟಿ.
ನಾವು ಹಾಕ್ತೀವಿ.
ಯಾರ್ಗ್ ಹಾಕ್ತೀರಾ?
ಕಾಂಗ್ರೆಸ್.
ಯಾಕೆ ಸರ್?
ನಾವು ಆವಾಗಿನಿಂದ ಕಾಂಗ್ರೆಸ್.
ಯಾಕೆ ಸರ್ ಅವತ್ತಿಂದ ಕಾಂಗ್ರೆಸ್?
ನಾವು ಹುಟ್ಟಿನ ದಿವಸದಿಂದ ಕಾಂಗ್ರೆಸ್.
ಕಾಂಗ್ರೆಸ್ಗೆನೆ.
ನಮ್ಮ ತಂದೆ ಅವರು, ನಮ್ಮ ತಾಯಿ, ನಮ್ಮ ತಾತ ಅವರು ಇದರಿಂದ.
ಅಂದ್ರೆ ಅಭಿವೃದ್ಧಿ ಮಾಡೋರ್ಗೆ ಹಾಕಲ್ವಾ ನೀವು? ಅಭಿವೃದ್ಧಿ ಮಾಡ್ತಿದಾರ ಕಾಂಗ್ರೆಸ್ ಅವರು ಹೇಗೆ ಏನು ಅಂತ?
ಅವರು ಏನನ್ನಾಗ್ಲಿ ನಾವು ಕಾಂಗ್ರೆಸ್ ಹಾಕೋದು.
JDS BJP.
ಯಾಕೆ?
ಮೋದಿ ದೇಶಕ್ಕೆ ಒಳ್ಳೇದು ಮಾಡಿದ್ದಾರೆ. ದೇಶ ಇದ್ರೆ, ಮೋದಿ ಇದ್ರೆ ದೇಶ.
ಬೇರೆ ಪಕ್ಷದವ್ರು ಹೇಳ್ತಾರೆ ದೇಶನ್ ಮಾರಾಕ್ತಾರೆ, ಪ್ರೈವೇಟೈಸೇಷನ್ ಮಾಡ್ತಾರೆ.
ಅವರೆಲ್ಲ ಮಾರಾಕಿರೋ ಸಾಕು, ಮೋದಿ ಉಳಿಸಿದ್ದಾರೆ.
ಬಿಟ್ರೆ ರೈಲ್ವೆನ ಮಾರಾಕ್ತಾರೆ, ಏರ್ ಲೈನ್ಸ್ ಮಾರಿದ್ದಾರೆ, ಇವಾಗ ರೈಲ್ವೆ
ಏನಿಲ್ಲ, ದೇಶ ಮೋದಿ ಇದ್ದಾಗ ದೇಶ ಐತಿ. ಇವಾಗ ಒಳ್ಳೆ ರಾಜ್ಯ ನಡೆಸ್ತಾ ಇದ್ದಾರೆ, ಒಳ್ಳೆ ಆಡಳಿತ ಐತೆ. ಸಾಕು, ಮೋದಿ ಬರ್ಬೇಕು.
ಈ ಸಲ ಏನನ್ನಾಗ್ಲಿ ಲೋಕಸಭಾ ಎಲೆಕ್ಷನ್ ಮೋದಿ
400 ಸೀಟ್ ಬರ್ತಾ ಇದೆ ಮೋದಿ.
ಪಕ್ಕ?
ಪಕ್ಕ, 100ಕ್ಕೆ 100.
400 ಸೀಟ್ ಬರಂಗಿದ್ರೆ ಮೈತ್ರಿ ಏನಕ್ಕೆ ಮಾಡ್ಕೋಬೇಕು ಇತ್ತು ಅಂತ?
ಇರ್ಲಿ, ಇನ್ನು 4 ಸೀಟ್ ಹೆಚ್ಚಾಗಿ ಇದ್ರೆ ತಪ್ಪೇನಿಲ್ಲಲ್ವಾ?
ಹೆಚ್ಚಾಗಿರ್ಲಿ ಅಂತ.
ಹೆಚ್ಚಾಗಿದ್ರೆ ತಪ್ಪೇನಿಲ್ಲಲ್ವಾ? ಜನಕ್ಕೂ ಅನುಕೂಲ ಆಗ್ತದೆ, ಒಳ್ಳೇದಾಗ್ತದೆ, ತಪ್ಪೇನೈತೆ.
ಈ ಸಲ ಮೋದಿ.
ಮೋದಿ.
ಸರ್ ನಮಸ್ತೆ. ಈ ಸಲ ನಿಮ್ಮ ಮತ ಯಾವ್ದಕ್ಕೆ?
ಕಾಂಗ್ರೆಸ್ಗೆ ಮೇಡಮ್.
ಯಾಕೆ ಸರ್?
ಕಾಂಗ್ರೆಸ್ಸು ಸಾಕಷ್ಟು ಅಭಿವೃದ್ಧಿಗಳು ಮಾಡಿದ್ದಾರೆ. ಈ ಸ್ಥಳೀಯ ಶಾಸಕರು ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಆ ಒಂದು ಕಾರಣದಿಂದ ಸಿದ್ದರಾಮಣ್ಣವರು ಏನು ಒಂದು 5 ಸರ್ಕಾರದ ಸ್ಕೀಮುಗಳನ್ನು ಹೇಳಿದ್ರು, ನಡ್ಕೊಂಡಿದ್ದಾರೆ. ಅದು ಎಲ್ಲ ಕಡೆನೂ ಸ್ವಲ್ಪ ಕಾಂಗ್ರೆಸ್ಸು, ಬಂಗಾರಪೇಟೆ ಕ್ಷೇತ್ರ ಕಾಂಗ್ರೆಸ್ಸು ಮುಂದೆ ಬರೋಂಗೆ.
ನಿಮ್ಮ ಮನೆಯವ್ರಿಗೆ 2000 ಬರ್ತಾ ಇದ್ದೀರಾ?
ಖಂಡಿತ, 2000 ಖಂಡಿತ ಬರ್ತಾ ಇದೆ. ರೇಷನ್ ಎಲ್ಲ ಬರ್ತಾ ಇದೆ. ಎಲ್ಲ ಅನುಕೂಲಗಳು ಸಿದ್ದರಾಮಣ್ಣವ್ರ ಕಡೆಯಿಂದ ನಮಗೆ.
ಫ್ರೀ ಮಾಡಿಕೊಟ್ರೆ ಯಾವ ಪಕ್ಷಕ್ಕಾದ್ರೂ ಹಾಕ್ತೀರಾ?
ಇಲ್ಲ, ಹಂಗೇನಿಲ್ಲ. ನಮ್ಗೆ ಸಿದ್ದರಾಮಣ್ಣ ಕಾಂಗ್ರೆಸ್ ಅಂದ್ರೆ ತುಂಬಾ ಇಷ್ಟ.
ಯಾಕೆ?
ಅವರು ಹಿಂದಿನ ಕಾಲದಿಂದ ಹೆಚ್ಚಾಗಿ ನಡ್ಕೊಂಡು ಬಂದಿದ್ದಾರೆ. ಕಾಂಗ್ರೆಸ್ ಅನ್ನೋದು ಒಂದು ದೊಡ್ಡ ಮಟ್ಟದ ಒಂದು ಇದಾಗಿದೆ. ಆ ಒಂದು ಕಾರಣದಿಂದ ನಾವೆಲ್ಲ ಕಾಂಗ್ರೆಸ್ಗೆ ಹೆಚ್ಚಾಗಿ ವೋಟ್ ಮಾಡೋದು. ಅವತ್ತಿಂದು ಕಾಂಗ್ರೆಸ್, ಇವತ್ತು ಕಾಂಗ್ರೆಸ್. ಈ ಸ್ಥಳೀಯ ಶಾಸಕರು ಕೂಡ ಸುಮಾರು ಕೆಲಸ ಮಾಡಿ ಅಭಿವೃದ್ಧಿ ಮಾಡಿದ್ದಾರೆ ಕ್ಷೇತ್ರನ. ಆ ಒಂದು ಕಾರಣದಿಂದ ನಾವೆಲ್ಲ ಕಾಂಗ್ರೆಸ್ಗೆ ನಾವು ವೋಟ್ ಮಾಡೋದಿಲ್ಲ.
ಇಲ್ಲಿ ಕ್ಯಾಂಡಿಡೇಟ್ ಯಾರು ಸರ್?
ಇಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಬಂದು ಗೌತಮ್ ಅಂತೇಳಿ.
ಸರ್, ಈ ಸಲ ಯಾರಿಗೆ ಓಟ್ ಹಾಕ್ಬೇಕು ಅನ್ಕೊಳ್ತಾ ಇದ್ದೀರಾ?
ಮೋದಿ.
ಯಾಕೆ ಸರ್?
ಮೋದಿ ದೇಶಕ್ಕೋಸ್ಕರ ಹೋರಾಡ್ತಾರಲ್ಲ.
ಏನು ಹೋರಾಡಿದ್ದಾರೆ ಸರ್ ನಿಮ್ಮ ಪ್ರಕಾರ? ಯಾಕೆ?
ಬೇರೆ ದೇಶಕ್ಕಿಂತ ನಂಬರ್ 1 ಮಾಡಿದ್ರೆ ನಮ್ಮದು ಎಷ್ಟು ಕೆಳಗೆ ಮಾಡಿದ ಮೇಲೆ ತಂದ್ರಲ್ಲ.
ಅದಕ್ಕೆ ಮೋದಿಗೆ.
JDS ಮತ್ತು BJP ಮೈತ್ರಿ ಆಗಿರೋದ್ರಿಂದ ಒಂದು ಸನ್ಮಾನ್ಯ ಮೋದಿಯವರ ಒಂದು ಆಡಳಿತನ ನೋಡಿ ಕುಮಾರಸ್ವಾಮಿ ಮತ್ತು HD ದೇವೇಗೌಡರು ಸ್ಪಂದಿಸಿರೋದ್ರಿಂದ 28 ಕ್ಷೇತ್ರಗಳಲ್ಲಿ ಕೇವಲ 3 ಕ್ಷೇತ್ರಗಳು ಮಾತ್ರ ಅವರಿಗೆ ಸೀಮಿತ ಮಾಡಿಕೊಂಡು ಉಳಿಕೆದೆಲ್ಲನ JDSನವರು ಸಹ BJPಯವರೊಟ್ಟಿಗೆ ಕೈ ಜೋಡಿಸಿರೋದ್ರಿಂದ ದೇಶದ ಮುಂದೆ ಪ್ರಧಾನಿ ಆಗಬೇಕು ಮೋದಿಯವರು, ದೇಶನ ಉದ್ಧಾರ ಮಾಡಬೇಕು, ಎಲ್ಲರಿಗೂ ಅನುಕೂಲ ಆಗಬೇಕು ದೃಷ್ಟಿಯಿಂದ ಮಾಡಿರೋದ್ರಿಂದ ಈ ಸರಿ ಎಲ್ಲರನ್ನೂ ಒಮ್ಮತದಿಂದ ಮೈತ್ರಿ ಮಲ್ಲೇಶರಾಗಿರೋದ್ರಿಂದ BJPಯವರು ಈ ಸಾರಿ ಅವರಿಗೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ 2 ಸಾರಿ ಈ ಕ್ಷೇತ್ರದಲ್ಲಿ ಸೋತಿದ್ದಾರೆ. ಒಳ್ಳೆಯ ವ್ಯಕ್ತಿ, ಮತ್ತು ಆತನು MBA ಮಾಡ್ಕೊಂಡಿದ್ದಾನೆ, IAS officer ಮಗ, ಎಲ್ಲ ರೀತಿಯಲ್ಲೂ ಜನಗಳಿಗೆ ಕಷ್ಟ ಸುಖಕ್ಕೆ ಸ್ಪಂದಿಸ್ತಾನೆ, ನಿಮ್ಮ ಶಾಂತಿ ಸ್ವಭಾವ ಮತ್ತು ಒಳ್ಳೆ ಎಜುಕೇಟೆಡ್ ಆಗಿರೋದ್ರಿಂದ ಎಲ್ಲ ವಿಚಾರಗಳಲ್ಲೂ ಸ್ಪಂದಿಸ್ತಾರೆ ಅನ್ನೋ ದೃಷ್ಟಿಯಿಂದ ವ್ಯಕ್ತಿಗತವಾಗಿ ಒಳ್ಳೆಯವನಾಗಿರೋದ್ರಿಂದ ಅದನ್ನು ಈ ಸಾರಿ ವೋಟ್ ಮಾಡಿ ಜಯಶೀಲ್ ಮಾಡಬೇಕು ಅಂತಂತೇಳಿ ನಮ್ಮೆಲ್ಲರ ಅಭಿಪ್ರಾಯ.
ಕಾಂಗ್ರೆಸ್ ಮೇಡಮ್.
ಯಾಕೆ ಸರ್?
ನಮ್ಮ ಕಾಂಗ್ರೆಸ್ ಎಲ್ಲ ಸೌಲಭ್ಯಗಳು ಮಾಡಿದೆ. BJP ಏನು ಮಾಡಿದೆ ಅಂತ ಹೇಳಿ ಮಾಡೋದು ಮೇಡಮ್? ಎಲ್ಲ ಸುಳ್ಳುಗಳು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಏನು ಮಾಡಿದೆ ಅಂತ ಹೇಳೋದು ಪ್ರೂವ್ ಮಾಡಬೇಕಲ್ಲ.
ಅದಕ್ಕೆ ಕೆಲಸಗಳೆಲ್ಲ ಮಾಡಿದಾರೆ ಸರ್ ಅಭಿವೃದ್ಧಿ?
ಅದರಿಂದ ನಾವು ಕಾಂಗ್ರೆಸ್ಗೆ ಮಾಡಿದ್ದಾರೆ ಮೇಡಮ್.
ಸರ್, ಇನ್ನೇನು ಎಲೆಕ್ಷನ್ ಬರ್ತಿದೆ, ಲೋಕಸಭಾ ಎಲೆಕ್ಷನ್, ಯಾರಿಗೆ ಓಟ್ ಹಾಕ್ತೀರಾ ಸರ್?
ಕಾಂಗ್ರೆಸ್ ಮೇಡಮ್.
ಯಾಕೆ ಸರ್?
ಮೇಡಮ್, ಕಾಂಗ್ರೆಸ್ ಒಳ್ಳೇದು ಮಾಡಿದೆ ಮೇಡಮ್.
ಏನು ಒಳ್ಳೇದು ಮಾಡಿದೆ?
ಬಡವರಿಗೆ ಮಾಡ್ತಾ ಇದ್ದಲ್ಲ.
2000 ಕೊಟ್ಟು ರೇಷನ್ ಕೊಡ್ತೀರ?
ಬರಲಿ ಬರಲಾಗಲ್ಲ, ಚೆನ್ನಾಗಿ ಮಾಡ್ತಾ ಇದ್ರಲ್ಲ.
ಹೌದಾ? ಈ ಸಲ ನಿಮ್ಮ ಮತ?
ಕಾಂಗ್ರೆಸ್ಗೆ.
ಯಾವ ಪಕ್ಷಕ್ಕೆ ನಿಮ್ಮ ಮತ ಸರ್?
ಕಾಂಗ್ರೆಸ್.
ಯಾಕೆ ಸರ್?
ಕೋಲಾರ ಜಿಲ್ಲೆ ಕಾಂಗ್ರೆಸ್ ಯಾವತ್ತಿದೆ.
ಈ ಕಡೆ ಅಭಿವೃದ್ಧಿ ಮಾಡಿದಾರ ಕಾಂಗ್ರೆಸ್?
ಅಭಿವೃದ್ಧಿ ಪ್ರಶ್ನೆ ಅಲ್ಲ, ಹಿಂದೆ ಮಾಡಿದಾಗ ಪ್ರಶ್ನೆ ಬರಲ್ಲ, ಮುಂದೆ ಮಾಡ್ತಾರೆ ನಂಬಿಕೆ ಅಷ್ಟೇ.
ಮಾಡ್ತಾರೆ ಅನ್ನೋ ನಂಬಿಕೆ. ಓಕೆ ಸರ್, Thank you sir.
ನಂಬಿಕೆ ಮೇಲೆ ಮಾತಾಡ್ತಾ ಇದ್ದೀವಿ.
ನೀವು ಯಾವ ಊರು ಸರ್?
ಬಂಗಾರಪೇಟೆ.
ಯಾವುದಕ್ಕೆ ಓಟ್ ಹಾಕ್ತೀರಾ ಮೇಡಮ್, ಯಾವ ಪಕ್ಷಕ್ಕೆ?
BJP.
ಯಾಕೆ ಮೇಡಮ್ ರೀಸನ್?
BJP ಅಂದ್ರೆ ಮೋದಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ.
ಕಾಂಗ್ರೆಸ್ ಅವರು 2000 ಕೊಟ್ಟರು, ಯೋಜನೆಗಳು ಜಾರಿ ಮಾಡಿದ್ರು, ಹೆಣ್ಮಕ್ಳನ್ನ ಸೆಳೆಯೋದಕ್ಕೆ ಅದೇನು?
ಬೇಡ ಬೇಡ, ಅದು ಫ್ರೀ ಯಾರಿಗೂ ಬೇಡವೇ ಬೇಡ ಅನ್ನೋದು ನಮ್ಮ
ಮತ.
ನಮ್ಮ ಮತ್ತು ಬಿಜೆಪಿ.
ಬಿಜೆಪಿ.
ನಾವು ಬಿಜೆಪಿ ತಾಲೂಕು ಮಾಜಿ ಜನರಲ್ ಸೆಕ್ರೆಟರಿ, ಅದಕ್ಕೆ ನಾವು ಬಿಜೆಪಿಗೆ ಹಾಕೋದು. ನಾವು ಬಿಜೆಪಿಗೆ.
ಸರ್, ಅಭಿವೃದ್ಧಿ ನೋಡಲ್ವಾ ಹಂಗಾದ್ರೆ?
ಅಭಿವೃದ್ಧಿ ಮಾಡಿದಾರಲ್ಲ ಮೇಡಮ್.
ಏನೇನು ಅಭಿವೃದ್ಧಿ ಮಾಡಿದ್ದಾರೆ ಸರ್?
ಇವಾಗ ಬಂಗಾರಪೇಟೆ ತಾಲೂಕಲ್ಲಿ ರೈಲ್ವೆ ಸ್ಟೇಷನ್ ವಿಸ್ತೀರ್ಣ ಮಾಡ್ತಾ ಇದ್ದಾರೆ, ಎಲ್ಲ ಇದು ಮಾಡ್ತಾ ಇದ್ದಾರೆ.
ಸೆಂಟ್ರಲ್ದು.
ಸೆಂಟ್ರಲ್ದು.
ಓಕೆ.
ಅವರೇ ಬರ್ಬೇಕು, ಮೋದಿ ಇದ್ರೇನೆ ನಮಗೆ ಆರಾಮ.
ಇನ್ನೂ ಅಭಿವೃದ್ಧಿ ಆಗುತ್ತೆ ಅಂತ. ಪಕ್ಷಕ್ಕೆ ಹಾಕ್ತೀರಾ? JDS. ಇವಾಗ JDS BJP ಮೈತ್ರಿ ಆಗೈತಲ್ಲ, ಯಾರ್ಗ್ ಹಾಕ್ತೀರಾ? ಯಾರ್ಗ್ ಹಾಕ್ತೀರಾ ಓಟು? JDS ಬಿಜೆಪಿಗೆ ಹಾಕ್ತೀರಾ? ಯಾಕೆ ಹಾಕ್ತೀರಾ? JDS BJP candidate ಯಾರು ಅಂತ ಗೊತ್ತಾ?
ಮಲ್ಲೇಶ್ ಬಾಬು, ಮಂಗಮ್ಮ.
ಮಲ್ಲೇಶ್ ಬಾಬು ಅವರು. ಯಾಕೆ ಹಾಕ್ತೀರಾ ಅವ್ರಿಗೆ?
ಹಾಕ್ತೀವಿ ಓಟ್, ನಮ್ಮ ಸ್ವಂತ ನಮ್ಮ ಓಟ್ ಹಾಕ್ತೀವಿ.
ಈ ಸಲ ಎಲೆಕ್ಷನ್ ಅಲ್ಲಿ ಯಾರು ಓಟ್ ಹಾಕ್ತೀರಾ? ಕಾಂಗ್ರೆಸ್ ಇಲ್ಲ ಮೈತ್ರಿಕೂಟಕ್ಕೆ?
Congress.
ಯಾಕೆ?
KV Gowtham sir.
ಯಾರಿಗೆ, ಯಾಕೆ sir?
Because of last time ಇಲ್ಲಿ ಔಟ್ ಆಫ್ ಕಾಂಗ್ರೆಸ್. ಈ ಸಲ ಕಾಂಗ್ರೆಸ್ ಬರ್ಬೇಕು.
ಯಾಕೆ ಬರಬೇಕು ಸರ್?
ಒಳ್ಳೆ ಕೆಲಸ ಇದು ಎಲ್ಲ ಮಾಡ್ತಾರೆ ಅದಕ್ಕೆ.
ಮಾಡ್ತಾ ಇದ್ದಾರಾ?
2000 ಕೊಡ್ತಾರೆ, ಮಿಕ್ಕಿದ್ದು ಎಲೆಕ್ಟ್ರಿಸಿಟಿ ಬಿಲ್ ಏನೇನು ಸೇಫ್ಟಿ ಮಾಡಿದ್ದಾರೆ, ಅದಕ್ಕೆ ಕಾಂಗ್ರೆಸ್.
ಅನುಕೂಲ ಮಾಡಿಕೊಟ್ಟಿದ್ದಾರೆ ಬಡವರಿಗೆ, ಅದಕ್ಕೆ ಕಾಂಗ್ರೆಸ್ ಹಾಕ್ತೀರಾ?
ಕಾಂಗ್ರೆಸ್.
ಬರ್ತಿದ್ಯಾ ನಿಮ್ಗೆ ಅಮೌಂಟ್ ನಿಮ್ಮ ಮನೆಯಲ್ಲಿ ನಿಮ್ಮ ಅಮ್ಮಗೆ?
ಹಾಂ, ಬರ್ತಿದ್ದಾರೆ.
600 300 ರೂಪಾಯಿ ಇದೆ ಹತ್ತಿ ಅಕ್ಕಿ 2000 ರೂಪಾಯಿ ಇವಾಗ.
ಹೌದು.
130 ರೂಪಾಯಿ ಇದ್ದಿದ್ದು ಎಣ್ಣೆ 180 ರೂಪಾಯಿ.
ಹೌದು.
85 ರೂಪಾಯಿ ಇದ್ದಿದ್ದು ಹಸಿರು ಬೇಳೆ 170 ರೂಪಾಯಿ. ಏನು ಪ್ರಯೋಜನ? ನಮಗೆ ಲೂಟಿ ಮಾಡಿ ನಮಗೆ ಕೊಡೋದೊಂದು ಗೌರ್ಮೆಂಟಾ ಇದು ಹೇಳಿ? ಅವನು 15 ಲಕ್ಷ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ, ಅವ್ನು ಹಂಗೆ ಇವನು ಹಿಂಗೆ. ದೇಶ ಉದ್ಧಾರ ಆಗೋದು ಯಾವಾಗ ಗೊತ್ತಾ? ಎಜುಕೇಟೆಡ್ಗೆ ಕೊಡಬೇಕು ಸೀಟು.
ಹೌದು.
ಏನು ಮುಂಚೆ ಆಲೋಚನೆ ಮಾಡಬೇಕು, ದೇಶಕ್ಕೆ ಉದ್ಧಾರ ಮಾಡಬೇಕು, ಅವ್ರಿಗೆ ಎಜುಕೇಷನ್ ಇರಬೇಕು ಅಂತ ಅವ್ರಿಗೆ ಸೀಟ್ ಕೊಟ್ಟರೆ ದೇಶ ಉದ್ಧಾರ ಆಗೋದು. ನಮ್ಮ ದೇಶದಲ್ಲಿ ಲೂಟಿ
ಜನನು ಅವ್ರಿಗೆ ಓಟ್ ಹಾಕ್ತಿದ್ರಲ್ವಾ ಸರ್?
ಏನು ಮಾಡೋದು ಇವಾಗ? ಕುರಿ ಇಲ್ಲ ಅಂದ್ರೆ ಮೇಕೆ ಅಂತ.
ಈ ಸಲ ನೀವು ನೋಟಾಗ ಹಾಕ್ತೀರಾ ಯಾವ ಪಕ್ಷ?
ಪ್ರಯೋಜನನೇ ಇಲ್ಲ. ನೋಡೋಣ, ಯಾವುದು ಅಂತ ಹೇಳಕ್ಕಾಗಲ್ಲ.
చేయికే వేస్తుంది.
యాలేస్తారు చేయికి?
చెయ్య మాకు కాపాడంటే దానికే వేస్తుంది మేము.
వస్తా ఉందా? 2000 వస్తా ఉందా?
వస్తా ఉంది.
వస్తా ఉందా? బస్ ఫ్రీనా?
బస్ విడుచుకుని వచ్చిండాము.
ఫ్రీనా బస్సు? కాంగ్రెస్ ఓటు అట్లయితే?
కాంగ్రెస్ వేస్తుంది మేము, ఎవరు చెప్తే కూడా దానికే వేస్తుంది.
ಯಾರಿಗೆ ಓಟು ನಿಮ್ದು?
ಕಾಂಗ್ರೆಸ್ ಹಾಕ್ತೀನಿ.
ಯಾಕೆ?
ಎಲ್ಲೇನೋ ಇದು ಹಾಕ್ಬಿಡ್ತಾರೆ.
ಕಾಂಗ್ರೆಸ್ ಬರ್ತಿದ್ಯಾ 2000 ನಿಮ್ಗೆ?
ಬರ್ತದೆ.
ಅಕ್ಕಿದು ಬರ್ತಿದ್ಯಾ ಕೆಜಿ?
ಅಕ್ಕಿ ಎಲ್ಲ
ನಿಮಗ್ ಬರ್ತಿದ್ಯಾ ಅಕ್ಕಿ ಕಾಸು ಬರ್ತಿದ್ಯಾ?
ಬರ್ತದೆ.
ಬರಲ್ಲ ಈ ಸಲ.
ಹಾಕ್ತೀರಮ್ಮ, ಹಾಕ್ತೀವಿ.
ಯಾರ್ಗ್ ಹಾಕ್ತೀರಾ ಓಟು?
ಯಾರಿಗೆ ಹಾಕ್ತಾರೆ?
ಇವಾಗ JDS BJP ಮೈತ್ರಿ ಆಗಿದೆ, ಮಲ್ಲೇಶ್ ಬಾಬು ಇದೆ, ಕಾಂಗ್ರೆಸ್ ಅಲ್ಲಿ ಗೌತಮ್ ಇದ್ದಾರೆ, ಯಾರ್ಗ್ ಹಾಕ್ತೀರಾ?
ఉండేది చెయ్యి, మేము వేస్తాం.
Congress. Thank you. ಹತ್ರ ಬರ್ತಾ ಇದೆ ಲೋಕಸಭಾ ಎಲೆಕ್ಷನ್ಸು, ಯಾರು ವೋಟ್ ಹಾಕ್ತೀರಾ ಸರ್? ಮೈತ್ರಿ ಕೂಟಕ್ಕ ಇಲ್ಲಾಂದ್ರೆ ಕಾಂಗ್ರೆಸ್ಗ?
ಯಾವ್ದಕ್ಕೊಂದು ಹಾಕೊಂಡು ಹೇಳಮ್ಮ.
ಯಾಕೆ ಯಾವುದೋ ಒಂದಕ್ಕೆ? ಯಾಕೆ ಸರ್ ಯಾವುದೋ ಒಂದಕ್ಕಂತ ಯಾಕೆ ಅನ್ಕೊಳ್ತಾ ಇದ್ದೀರಾ?
ಯಾವುದಕ್ಕೂ ನಮ್ಮ ಮನಸ್ಸು ಬಂದ್ರೆ ಯಾವ್ದು ಅದಕ್ಕೆ ಹಾಕ್ತೀವಿ. ಇವಾಗ ಹೇಳೋಕೆ
ಸರ್, ನೀವು ಯಾವ ಪಕ್ಷ ಅಂದ್ರೆ ನಿಮ್ಗೆ ಅಭಿವೃದ್ಧಿ ಮಾಡಿರೋದೇನು ಗೊತ್ತಾಗ್ತಿಲ್ವಾ, ಕಾಣಿಸ್ತಿಲ್ವಾ?
ಹೇಳಿದ್ರಿ ಅಂತ
ನಾವ್ ಹೇಳಿದ್ರೆ ನೀವು ಹಾಕ್ತೀರಾ? ಕಾಂಗ್ರೆಸ್, JDS, BJP. ಇವಾಗ JDS BJP ಮೈತ್ರಿಕೂಟ ಆಗೈತೆ, ಕಾಂಗ್ರೆಸ್ ಒಂದು ಪಕ್ಷ ಇದೆ, ಯಾವ್ದಕ್ಕೆ ಹಾಕ್ತೀರಾ ಸರ್?
ಯಾವ್ದು ಕೇಳಿದ್ರಿ ಅದಕ್ಕೆ
ಸರ್, ಇದೇನು ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ ಸರ್?
ನಾವು ಕಾಂಗ್ರೆಸ್ಗೆ ಓಟ್ ಹಾಕೋದು.
ಯಾಕೆ ಸರ್?
ಯಾಕಂತಂದ್ರೆ ಗ್ಯಾರಂಟಿ ಭಾಗ್ಯಗಳು ಕೊಟ್ಟಿದ್ದಾರಲ್ಲ, ಮಹಿಳೆಯರಿಗೆ 2000 ರೂಪಾಯಿ, ಮತ್ತೆ ಬಸ್ಗಳಲ್ಲಿ ಫ್ರೀ ಬಸ್ಸು, ಮತ್ತೆ ಅಕ್ಕಿ ಇವೆಲ್ಲ ಕೊಟ್ಟಿದ್ದಾರಲ್ಲ, ಅದಕ್ಕೆ ನಾವು ಕಾಂಗ್ರೆಸ್ಗೆ ಓಟ್ ಹಾಕೋದು.
ಸರ್, ಅಮೌಂಟ್ ಕೊಟ್ಟು ಅಕ್ಕಿ ಇದು ಅಮೌಂಟ್ ಕೊಟ್ಟು ಎಲ್ಲಾರನ್ನು ಸೋಂಬೇರಿಗಳು ಮಾಡ್ತಾ ಇದ್ದಾರೆ.
ಸೋಂಬೇರಿಗಳಂತಲ್ಲ ಮೇಡಮ್, ಈಗ ಬಡವರಿಗೆ ಈಗ ನೀವ್ ಹೇಳ್ತಾ ಇದ್ದೀರಾ ಸೋಂಬೇರಿಗಳಾಗಿದ್ದಾರೆ, ಏನು ಗ್ಯಾರಂಟಿ ಭಾಗ್ಯಗಳು ಕೊಟ್ಟು ಸೋಂಬೇರಿ ಆಗಿದ್ದಾರೆ ಅಂತ ನೀವ್ ಹೇಳ್ತಾ ಇದ್ದೀರಾ.
ಸಂಪಾದನೆ ಮಾಡೋರೆಲ್ಲ ಸೈಲೆಂಟ್ ಆಗಿ ಹೋಗ್ತಿದ್ದಾರೆ.
ಕಡು ಬಡವರು ಇದ್ದಾರೆ, ತುತ್ತು ತಿಂದಾಗಿ ಅವರಿಗೆ ಊಟಕ್ಕೆ ವ್ಯವಸ್ಥೆ ಇರಲಿಲ್ಲ. ತಿಂಗಳಿಗೆ 2000 ರೂಪಾಯಿ ಬಂದ್ರೆ ಅವರು ಬಡವರಿಗೆ ಆ 2000 ರೂಪಾಯಿ ಯೂಸ್ ಆಗುತ್ತೆ. ಮತ್ತೆ ಅಕ್ಕಿ ಕೊಡ್ತಾ ಇದ್ದಾರಲ್ಲ, ಈಗ ಕೆಲವರೆಲ್ಲ ಮಾರ್ಕೊಂತಾರೆ, ಇರೋರು ಮಾರ್ಕೊಂತಾರೆ, ಇಲ್ದಿರೋರಿಗೆ ಪಾಪ ಒಂದ್ ಹೊತ್ತು ಊಟ ಇಲ್ಲ, ಅವ್ರಿಗೆ ಆ ಅಕ್ಕಿ ಯೂಸ್ ಆಗ್ತಾ ಇದೆ ಒಂದು. ಮತ್ತೆ ಬಡವರು ಬಸ್ ಪಾಸು, ಈಗ ಈ ಕೂಲಿನಲ್ಲಿ ಮಾಡೋರು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೇಕು, ಅವ್ರೇನ್ ಮಾಡ್ತಾರೆ, ಈಗ ಬಸ್ಗಳಲ್ಲಿ ಫ್ರೀ, ಎಲ್ಲಿ ಬೇಕಾದ್ರೂ ಹೋಗಿ ಕೆಲಸ ಮಾಡ್ಬೋದು. ಯಾಕಂತಂದ್ರೆ ಈಗ ಸಪೋಸ್ ನಾವು ಇವಾಗ ಒಂದು ಕಾರ್ಮಿಕರು ಅಂತ ತಿಳ್ಕೊಳ್ಳಿ, ಈ ಕೋಲಾರಿಗೆ ಒಬ್ಬ ಮೇಸ್ತ್ರಿ ಕರೀತಾರೆ, ನಾವು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು, ಯಾರು ಕೊಡೋದಿಲ್ಲ. ಸೊ ಅದರಿಂದ ಹೆಲ್ಪ್ ಆಗಿದೆ, ಅದಕ್ಕೋಸ್ಕರ ನಾವು ಕಾಂಗ್ರೆಸ್ನ ಲೈಕ್ ಮಾಡ್ತೀವಿ.
ಮೋದಿಗೆ ಹಾಕ್ಬೇಕು.
ಯಾಕೆ ಸರ್? ಯೂತ್ ಎಲ್ಲ ಮೋದಿ ಮೋದಿ ಅಂತ ಇರ್ತಾರೆ, ಯಾಕೆ ಸರ್?
ಯಾಕೆ ಅಂದ್ರೆ ಪಾಪ ದೇಶಕ್ಕೋಸ್ಕರ ಏನೇನು ಮಾಡ್ತಾವ್ರೆ ಮೇಡಮ್.
ಹಾಂ ಸರ್.
ಇಷ್ಟು ದಿವಸ ಇದ್ದಿದ್ದು ಹೆಂಗೆ, ಇವಾಗ ಹೆಂಗಿದೆ ನಮ್ಮ ಇಂಡಿಯಾಗೆ ಬರೆಯೋದು. ಅದರಿಂದ ಇಷ್ಟು ಬಂದ್ರೆ SNಗೆ ಹಾಕ್ಬೇಕು, ದೇಶ ನೋಡಕ್ ಹೋದ್ರೆ ಮೋದಿಗೆ ಹಾಕ್ಬೇಕು.
ಮೋದಿಗೆ ಹಾಕ್ಬೇಕು. ಯಾಕೆ SNಗೆ ಹಾಕ್ಬೇಕು ಅನ್ಕೊಂಡಿದ್ದೀರಾ ಇಲ್ಲಿಗೆ ಬಂದ್ರೆ?
ಬಂಗಾರಪೇಟೆ ಇಲ್ಲಿ ಹೆಂಗ್ ಮಾಡೋರು ಮೇಡಮ್? SN ಸಖತ್ತಾಗಿ ಮಾಡೋರು, ಯಾರು ಮಾಡಿಲ್ಲ, ಅದು ಚೆನ್ನಾಗಿ ಮಾಡೋರು
ಅಭಿವೃದ್ಧಿ ಮಾಡಿದ್ದಾರೆ, ಸರ್.
ನಾವು ಕಾಂಗ್ರೆಸ್ಗೆ ಹಾಕೋದು.
ಯಾಕೆ ಸರ್?
ಯಾಕಂದ್ರೆ ನಮ್ಮ ಪಾರ್ಟಿ ಅದು.
ನಿಮ್ದೇನಾ ಸರ್? ಯಾಕೆ ಎಲ್ಲಾರು ನಿಮ್ಮ ಸಮುದಾಯದವರು ತುಂಬಾ ಜನ ಆಲ್ಮೋಸ್ಟ್ ಕಾಂಗ್ರೆಸ್ಗೆ ಹಾಕ್ತೀನಿ ಅಂತಾರೆ ಓಟು?
ಯಾಕಂದ್ರೆ ನಮ್ಗೆ ಅವರಿಂದ ಏನ್ ಬೇಕಾಗಿಲ್ಲ, ಬಟ್ ದೇಶ ಅಲ್ಲಿ ಶಾಂತಿ ಬೇಕು. ಈಗ BJP ಅವ್ರು ಬಂದ್ರೆ ಏನ್ ಮಾಡ್ತಾರೆ, ಸುಮ್ಮನೆ ಕ್ಯಾಸ್ಟ್ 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 ಅಂದ್ಬಿಟ್ಟು ಜಗಳ ಮಾಡ್ತಾರೆ.
ಬಿಜೆಪಿಯಲ್ಲಿ ಎಲ್ಲರೂ ಹಾಗೆ ಇದ್ದಾರೆ ಸರ್? ಒಬ್ರು ಅದನ್ನ ಒಂದು ಸಮುದಾಯನ ಬೇರೆ ಮಾಡಿ ಮಾತಾಡಿದ್ರೆ
ನೀವೇ ನೋಡ್ಕೊಳ್ಳಿ, ಲಾಸ್ಟ್ ಟೈಮ್ MP ಬಂದಿದ್ರು, ಅದೇನೋ ಏನು ಮಾಡಿಲ್ಲ ಕೋಲಾರ ಡಿಸ್ಟಿಕ್ ಅಲ್ಲಿ ಏನೇನೋ ಮಾಡ್ತೀನಿ ಅಂತ ಹೇಳಿದ್ರು.
ನಮಸ್ತೆ ಮೇಡಮ್.
ಸರ್, ಈ ಸಲ ಲೋಕಸಭಾ ಎಲೆಕ್ಷನ್ ಹತ್ರ ಬರ್ತಾ ಇದೆ.
ಹೌದು ಹೌದು ಮೇಡಮ್.
ಯಾರಿಗಾಗ್ತೀರಾ ಸರ್ ಓಟ?
ಮೇಡಮ್, ನಾವು ಮೋದಿಯವರಿಗೆ ಹಾಕೋದು.
ನಮ್ದು ಬಂದು ಬಂಗಾರಪೇಟೆ ತಾಲೂಕು. ನಾವು ಬಂದು ಇಲ್ಲಿ JDS BJP ಮೈತ್ರಿ ಸರ್ಕಾರ ಆಗಿದೆ ಇಲ್ಲಿ. ಹಂಗಾಗಿ ಇಲ್ಲಿ ಮಲ್ಲೇಶ್ ಬಾಬು, ಮಲ್ಲೇಶ್ ಮುನ್ಸ್ವಾಮಿ ಅವ್ರಿಗೆ ನಿಲ್ಸಿದ್ದಾರೆ, ಮಲ್ಲೇಶ್ ಅಣ್ಣ ಅವ್ರಿಗೆ. ನಮ್ಮ ಓಟು ಈಗ ಮಲ್ಲೇಶ್ ಅಣ್ಣ ಅವ್ರಿಗೆ ಹಾಕ್ತೀರಿ. ಅಲ್ಲಿ ನಮಗೆ ಮೋದಿ ಬರಬೇಕು, ಹಂಗಾಗಿ ಇಲ್ಲಿ ಮಲ್ಲೇಶ್ ಅಣ್ಣ ಅವ್ರು ಗೆಲ್ಸೋದಕ್ಕೆ ತುಂಬಾ ಕಷ್ಟಪಟ್ಟು ಎಷ್ಟೇ ಕಷ್ಟ ಆಗಲಿ ನಾವು ಅವ್ರನ್ನ ಗೆಲ್ಸ್ಕೊಂಡು ಬರ್ತೀರಿ ಮೇಡಮ್.
ಈ ಸಲ ನಿಮ್ಮ ಮತ?
ನಮ್ಮ ಮತ ಬಂದು ಈ ಸತಿ ಮೋದಿ ಅವರಿಗೆ, ಇಲ್ಲಿ ಬಂದು JDS Mallesh ಅಣ್ಣನವ್ರಿಗೆ.
Thank you sir. Sir, ನಿಮ್ಮ ಮತ ಯಾರಿಗೆ?
ನಮ್ಮ ಮತನೂ ಅಷ್ಟೇ.
ಯಾಕೆ ಸರ್, ಯಾಕೆ ಬಿಜೆಪಿ?
ಮೈತ್ರಿ ಅಭ್ಯರ್ಥಿ.
ಅದೇ ಯಾಕೆ ಅಂತ?
ಮುಂದಿನ ಅಭಿವೃದ್ಧಿಗೋಸ್ಕರ.
ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ.
ಯಾಕೆ ಸರ್?
ಯಾಕೆ ಅಂದ್ರೆ ನಮಗೆ ಎಲ್ಲ ಅನುಕೂಲಗಳು ಮಾಡಿದ್ದಾರೆ.
ಏನೇನು ಅನುಕೂಲ ಮಾಡಿದ್ದಾರೆ?
ನಾವು ಹಿಂದುಳಿದ ವರ್ಗದವರು, ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾವು
ಕಾಂಗ್ರೆಸ್ನವರೇ ಇಲ್ಲಿ ಅಲ್ಲ ಸರ್, ಬಲಗೈ ಸಮುದಾಯ ಎಡಗೈ ಸಮುದಾಯ ಅಂತ ಬೇರೆ ಬೇರೆ ಮಾಡಿ ಟಿಕೆಟ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡಿದ್ರು.
ಹೇಳಿ, ಹೇಳಿ. ಆ ಟಿಕೆಟ್ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ. ನಾನು ಬಂದು OBC, ನಾನು ತಿಗಳ ಜನಾಂಗ ಸೇರಿದವನು. ನಾನು ನಮ್ಮ ತಿಗಳರಿಗೆ 3 ಲಕ್ಷ ರೂಪಾಯಿ ಕರ್ಗಕ್ಕೆ ಕೊಟ್ಟಿದ್ದಾರೆ. ಆ ಸಿದ್ದರಾಮಯ್ಯ ಬಂದಾಗ ಮಾತ್ರನೇ ಕೊಟ್ಟಿದ್ದು, ಬೇರೆಯವರು ಇದುವರೆಗೂ ಯಾರು ಕೊಟ್ಟಿಲ್ಲ.
ಸರ್, ಯಾಕೆ ಕೊಡಬೇಕು ಸರ್ ಅಮೌಂಟ್?
ಯಾಕೆ ಕೊಡಬೇಕು ಅಂದ್ರೆ ಆ ದಾನಿಗಳು ದಾನ ಮಾಡಿರೋದು, ನಮ್ಮ ಸಮುದಾಯಕ್ಕೆ ಹಿಂದುಳಿದ ವರ್ಗಕ್ಕೆ ದಾನ ಮಾಡಿರೋದು. ಯಾಕೆ ಕೊಡ್ಬೇಕಂದ್ರೆ ಯಾಕೆ ಕೊಡಬಾರ್ದ?
ಸರಿ, ಕಾಂಗ್ರೆಸ್ ಅಲ್ಲಿ.
ಗೌತಮ್ ಅವ್ರಿಗೆ ಹಾಕ್ತೀವಿ.
ಅವ್ರಿಗೆ ಓಟ್ ಹಾಕ್ತೀರಾ? Thank you sir. Sir, ನಿಮ್ಮ ಮತ ಯಾರಿಗೆ?
ಮೇಡಮ್, ಜೈ ಮೋದಿ ಮೇಡಮ್. ನಾವು ಯಾಕೆ ಅಂದ್ರೆ ಅಭಿವೃದ್ಧಿ ಮಾಡಿದ್ದಾರೆ.
ಯಾಕೆ?
ನಮಗೆ ದೇಶ ಮೇಯ್ನು, ಲೋಕಲ್ ಅಲ್ಲಿ ನಮ್ಮ ಮುಖ್ಯ.
ನಿಮ್ ಫ್ರೆಂಡ್ಸ್ ನನಗೆ JDS ಬೇಕು, ಕಾಂಗ್ರೆಸ್ ಬೇಕು ಅಂತ.
ಇಲ್ಲ, ಹೌದು, ಸಮ್ಮೇಳನ ಮಾಡ್ಕೊಂಡಿದ್ದಾರೆ, ಸಂತೋಷ. JDSಗೆ ಕೊಡೋಣ.
ನೀವು?
ನಾವು ಅಷ್ಟೇ ಮೇಡಮ್.
ಯಾಕೆ?
NDA.
ಯಾಕೆ?
ಮಲ್ಲೇಶ್ ಬಾಬು ಅವ್ರಿಗೆ.
ಮಲ್ಲೇಶ್ ಬಾಬು.
ಹೌದು ಮೇಡಮ್.
ಯಾಕೆ? ಅವ್ರು ಹೇಳಿದ್ರು ಇವಾಗ ಶಾಶ್ವತ ಒಂದು ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಅದಕ್ಕೆ ನಾನು ಮೋದಿಗೆ
ಅವ್ರು ಹೇಳೋದು ಒಂದೇ, ನಾವ್ ಹೇಳೋದು ಒಂದೇ ಮೇಡಮ್.
ಬಿಜೆಪಿಗೆನೆ?
ಹೌದು ಮೇಡಮ್.
ಅಂಕಲ್, ನೀವು ನಿಮ್ಮ ಅನುಭವ ಎಷ್ಟು?
ಅವರು 2 ಬಾರಿ ಸೋತಿದ್ದಾರೆ, ಅವ್ರಿಗೆ ಸರಿ ಮತ ಕೊಟ್ಟು ಅವರನ್ನು ಅವಕಾಶ ಕೊಡ್ಬೇಕಂತ ನಾವೆಲ್ಲ ಜನಗಳಿಗೆ ವಿನಂತಿ ಮಾಡ್ತೀವಿ.
ಈ ಸಲ ಅವಕಾಶ ಕೊಡ್ಬೇಕು. ಇದೆ, ನೀವು ಯಾರ್ಗ್ ಹಾಕ್ತೀರಾ? ಯಾಕೆ ಕಾಂಗ್ರೆಸ್ಗೆ?
ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟವರು ಅವರು. ನಮ್ಮ ಅನುಭವದಲ್ಲಿ ಬ್ರಿಟಿಷ್ನವ್ರ ಕೈಯಲ್ಲಿ ವಧೆಗಳು ತಿಂದು, ಏಟುಗಳು ತಿಂದು, ಸತ್ತು ಸುಣ್ಣವಾಗಿ ಸ್ವತಂತ್ರ ತಂದು ಕೊಟ್ಟರು. ಈಗಿರ್ತಕ್ಕಂಥವರು ಯಾವ ಸ್ವತಂತ್ರ ಓಡಾಡಿದ್ರು? ಇವ್ರೇನಿದ್ರು ಇವಾಗ ದುಡ್ಡು ಮಾಡೋದಕ್ಕೆ ಓಡಾಡ್ತಾ ಇದ್ದಾರೆ ಅಷ್ಟೇ.
ಮೇ ಬಿ ಇವಾಗೂ ಇಂಗ್ಲಿಷ್ ಅವ್ರು ಇದ್ದಿದ್ರೆ ಸ್ವತಂತ್ರಕ್ಕಾಗಿ ಹೋರಾಡ್ತಿದ್ರೇನೋ.
ಓಡಾಡ್ತಾ ಇದ್ದಾರೆ, ಖಂಡಿತ ಹೋರಾಡ್ತಾ ಇದ್ದಾರೆ, ಹೋರಾಡ್ತಾ ಇದ್ದಾರೆ. ನಾವು ಈಗಲೂ ಮಾತು ಬಂದಾಗ ಧೈರ್ಯವಾಗಿ ನಿಂತ್ಕೊಂಡು ಕಾಂಗ್ರೆಸ್ಗೆ ನಾವು ಓಟ್.
ಕಾಂಗ್ರೆಸ್ಗೆ ಓಟು.
ಬಿಜೆಪಿಯಿಂದ ನಮಗೆ ಅನುಕೂಲ ಇದೆ. ಹುಟ್ಟಿದಾಗಿಂದ ನಾನು ಬೇರೆಗೆ ಹಾಕಿಲ್ಲ, ಬಿಜೆಪಿನೇ.
ಬಿಜೆಪಿಗೆ. ಹುಟ್ಟಿದಾಗಿಂದ ಮೋದಿ ಅವರೆಲ್ಲ ಯಾರು ಇರ್ಲಿಲ್ಲ.
ಅಲ್ಲ, ನಾನು ಆ ಕಾಲದಿಂದ ಕಾಂಗ್ರೆಸ್ಗೆ ಹಾಕಿ ಅಲ್ವಾಟಿಲ್ಲ ನನಗೆ.
ಯಾಕೆ ಸರ್?
ಹಾಕದಿರೋದ್ರೂ ಸುಮ್ಮನೆ ಹೋಗ್ತೀನಿ, ಹಾಕಲ್ಲ ಕಾಂಗ್ರೆಸ್.
ಅದೇ ಯಾಕೆ, ಒಂದು ಕಾರಣ ಇರುತ್ತಲ್ಲ.
ಅವ್ರಿಗೂ ನನಗೆ ಆಗಲ್ಲ.
ಏನಾಗಿದೆ ಸರ್?
ಜೈ ಮೋದಿ, ಜೈ ಮೋದಿ, ಜೈ ಮೋದಿ.
ಹೇಳಿ ಸರ್, ಇನ್ನೇನು ಲೋಕಸಭಾ ಎಲೆಕ್ಷನ್ ಹತ್ರದಲ್ಲಿದೆ, ಯಾರು ಓಟ್ ಹಾಕ್ತೀರಾ ಸರ್?
ನಾವು ಓಟ್ ಹಾಕೋದು ಇರಲಿ ಮೇಡಮ್ ಅವರೇ, ಜನ ಸೌಕರ್ಯ, ರೋಡುಗಳು, ನೀರುಗಳು ಯಾವ ಸೌಕರ್ಯ ಮಾಡಿದ್ದಾರೆ, ಅವರಿಗೆ ನಾವು ಮಾಡ್ತೀವಿ. ಪ್ರತಿ ವರ್ಷ ಅಮ್ಮಮ್ಮ 45 ವರ್ಷದಿಂದ ನಾನು ಆಟೋದಲ್ಲಿ ಪ್ರಚಾರ ಮಾಡ್ತಾ ಇದ್ದೀನಿ. ಬರೀ ಕಾಂಗ್ರೆಸ್ಗೆ ಮಾಡ್ತಾ ಇರೋದು. ಈ ಸತಿ ಬರೋ ಚಾನ್ಸಸ್ ಇದೆ. ಕಾಂಗ್ರೆಸ್ MP ಎಲೆಕ್ಷನಲ್ಲಿ 29 ಸೀಟುಗಳು ಗ್ಯಾರಂಟಿ ಖಂಡಿತವಾಗ್ಲೂ ಬರುತ್ತೆ.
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 ಕನ್ಫರ್ಮ್?
ಕನ್ಫರ್ಮ್ ಬರುತ್ತೆ.
ಯಾಕೆ ನಿಮಗೆ ಕಾಂಗ್ರೆಸ್ ಅಂದ್ರೆ ಅಷ್ಟು ಒಲವು ಸರ್?
ಕಾಂಗ್ರೆಸ್ ಅಂದ್ರೆ ನಮಗೆ ಅಷ್ಟಳು ಅಲೂ ಇಲ್ಲ ಏನಿಲ್ಲ, ಕೆಲಸಗಳು ಮಾಡ್ತಾರೆ, ಕೆಲಸಗಳು ಮಾಡ್ತಾರೆ.
ಒಲವು,
ಅದರಿಂದ ಅವರಿಗೆ ನಾವು ಓಟ್ ಹಾಕ್ತೀವಿ.
ಓಟ್ ಹಾಕ್ತೀರಾ? ಏನೇನು ಕೆಲಸ ಮಾಡಿದ್ದಾರೆ?
2000 ರೂಪಾಯಿ ಮಾಡಿದ್ದಾರೆ ಹೆಂಗಸರಿಗೆ. ಈ ತಿರ್ಗಾ ಗಂಡಸರಿಗೆ 2000 ರೂಪಾಯಿ ಇದೆ, ತಿರ್ಗಾ ಮಾಡಿದ್ದಾರೆ. ಲೋನುಗಳು ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ನೇತೃತ್ವದಲ್ಲಿ ಎಲ್ಲ ಆಗ್ತಾ ಇದೆ. ಅವರೇ ಖಂಡಿತವಾಗ್ಲೂ ಬರ್ತಾರೆ.
ಈ ಸಲ ಸಿದ್ದರಾಮಯ್ಯ.
ಈ ಸತಿ ಬರ್ತಾರೆ. ಈ ಸತಿ ಪ್ರೈಮ್ ಮಿನಿಸ್ಟರ್ ಕೂಡ ಕಾಂಗ್ರೆಸ್ ಸರ್ಕಾರ ಬರುತ್ತೆ.
ಸರ್, ಈ ಸಲ ಓಟ್ ಯಾರ್ಗ್ ಹಾಕ್ತೀರಾ ಎಲೆಕ್ಷನ್ ಅಲ್ಲಿ?
ಯಾರು ಬಂದ್ರೆ ಅವ್ರಿಗೆ ಹಾಕೋದು.
ಯಾರು ಬಂದ್ರೆ ಅವ್ರಿಗೆ ಹಾಕ್ತೀರಾ? ಇಷ್ಟು ವರ್ಷದಿಂದ ಯಾರ್ಗ್ ಹಾಕ್ತಾ ಇದ್ರಿ?
ಎಲ್ಲರಿಗೂ ಹಾಕ್ತಾ ಇದ್ದೀರಿ.
ಎಲ್ಲಾರ್ಗು ಹಾಕ್ತಿದ್ರ? ಸರ್, ನೀವ್ ಯಾರ್ಗ್ ಹಾಕ್ತೀರಾ? ಕಾಂಗ್ರೆಸ್ಗೆ ಹಾಕ್ತೀರಾ, JDS ಇಲ್ಲ ಬಿಜೆಪಿಗೆ ಹಾಕ್ತೀರಾ?
ನಾವು ಬಿಜೆಪಿ ಹಾಕೋದು.
ಬಿಜೆಪಿ ಯಾಕೆ ಸರ್? ಯಾಕೆ ಅವ್ರಿಗೆ ಹಾಕ್ತೀರಾ?
ಯಾರು ಬಿಜೆಪಿ ನಿಂತ್ರೆ ಅವ್ರಿಗೆ ಹಾಕ್ತೀರಿ.
ಬಿಜೆಪಿಯಲ್ಲಿ ಕ್ಯಾಂಡಿಡೇಟ್ ಯಾರು ಸರ್?
ಗೊತ್ತಿಲ್ಲ.
ಬಿಜೆಪಿಗೆ ಹಾಕೋದು ನೀವು?
ಹೌದು.
ಎಲೆಕ್ಷನ್ ಬರ್ತಾ ಇದೆ, ಯಾರು ಓಟ್ ಹಾಕ್ತೀರಾ?
ಕಾಂಗ್ರೆಸ್.
ಯಾಕೆ ಸರ್?
ಕಾಂಗ್ರೆಸ್ ಗೌರ್ಮೆಂಟ್ ಇದು.